ಹಾಯ್ ಹಲೋ ನಮಸ್ತೆ, welcome to my new YouTube channel. ಯಾವುದಿರ್ಬೋದು ಆ ಸೊಪ್ಪು ಒಂದು ಯೋಚನೆ ಮಾಡ್ತಾಯಿದ್ದೀರಾ? ನೋಡಿ, ಇದೇ ಆ ಸೊಪ್ಪು, ನುಗ್ಗೆ ಸೊಪ್ಪು. ಈ ಸೊಪ್ಪು ಯಾರಿಗೆ ಗೊತ್ತಿಲ್ಲ ಹೇಳಿ? ಹೌದು, ಅತಿ ಹೆಚ್ಚು ಪೋಷಕಾಂಶಗಳನ್ನು ಹೊಂದಿರೋಂಥ ನುಗ್ಗೆ ನುಗ್ಗೆ ಸೊಪ್ಪು. ದಯವಿಟ್ಟು ಈ ಸೊಪ್ಪು ಎಲ್ಲಿ ಸಿಕ್ಕಿದ್ರೂ ಬಿಡಬೇಡಿ. ಬನ್ನಿ, ಈ ಸೊಪ್ಪನ್ನ ಯೂಸ್ ಮಾಡಿ ನುಗ್ಗೆ ಸೊಪ್ಪಿನ ಬಸ್ಸಾರು ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೆ ಬೇಕಾಗಿರೋದು ಕಾಯಿ, ಕೊತ್ತಂಬ ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಹಸಿರುಮೆಣಸಿನ್ಕಾಯಿ, ಟೊಮೊಟೊ ಹಾಗೂ ಈರುಳ್ಳಿ. ಅದಾದ ನಂತರ ಮತ್ತೆ ಹುಣಸೆಹಣ್ಣು ತೊಗೊಂಡಿದ್ದೀನಿ, ಉಪ್ಪು, ಸಾಂಬಾರು ಪುಡಿ, ತೊಗರಿಬೇಳೆ, ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ನುಗ್ಗೆ ಸೊಪ್ಪನ್ನ ನೀಟಾಗಿ ಸೋಸ್ಕೊಂಡು ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ಒಂದು ಕುಕ್ಕರ್ ಇಡೋಣ. ಕುಕ್ಕರ್ ಇಟ್ಬಿಟ್ಟು ಅದಕ್ಕೆ ನುಗ್ಗೆ ಸೊಪ್ಪು, ನಾನು ತೊಳೆದಿರೋದು ನುಗ್ಗೆ ಸೊಪ್ಪನ್ನೆಲ್ಲ ಕುಕ್ಕರ್ಗೆ ಹಾಕ್ಕೊಳ್ಳೋಣ. ಅದಾದ ನಂತರ ನೆಕ್ಸ್ಟು ತೊಗರಿಬೇಳೆ, ತೊಗರಿಬೇಳೆನ ನೀಟಾಗಿ ತೊಳ್ಕೊಬೇಕು. ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಅದನ್ನು ಸಹ ಆ ಕುಕ್ಕರ್ ಒಳಗಡೆಗೆ ಹಾಕೋಣ. ಮತ್ತು ನಿಮಗೆ ಎಷ್ಟು ಜನಕ್ಕೆ ಸಾಂಬಾರು ಬೇಕಾಗುತ್ತೆ ಅಷ್ಟು ನೋಡಿಕೊಂಡು ನೀವು ನೀರು ಹಾಕ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನಾನು ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಅದು ಪಾಡಿಗೆ ಅದು ಒಂದು ವಿಷಲ್ ಬರೋ ತನಕ ವೆಯ್ಟ್ ಮಾಡೋದು ಬೇಡ. ನೆಕ್ಸ್ಟ್ ಪಕ್ಕದಲ್ಲೇ ಒಂದು ಪಾನ್ ಇಟ್ಕೊಂಡು ಸಾಂಬಾರಿಗೆ ಖಾರನ ರೆಡಿ ಮಾಡ್ಕೊಳ್ಳೋಣ. ಸೊ ಅದಕ್ಕೆ ಫಸ್ಟ್ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಆ ಈರುಳ್ಳಿನ ಸ್ವಲ್ಪ ಹುರ್ಕೋಬೇಕು. ಅದು ಪೂರ್ತಿ ಕೆಂಪಾಗೋ ತನಕ ನೀಟಾಗಿ ಹುರ್ಕೊಳ್ಳಿ. ಅದಾದ ನಂತರ ಅದಕ್ಕೆ ಬೆಳ್ಳುಳ್ಳಿ ಆ್ಯಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನೋಡಿ, ಅದು ಕೆಂಪಾಗ್ತಾ ಇದೆ. ಸೊ ಅದಕ್ಕೇನೆ ಸ್ವಲ್ಪ ಜೀರಿಗೆ ಅದನ್ನು ಸಹ ಹಾಕ್ಕೊಂಡು ಹುರ್ಕೊಳ್ಳಿ ನೀಟಾಗಿ. ನಾನು ಟೊ ನೆಕ್ಸ್ಟ್ ಟೊಮೊಟೊ ಹಾಕ್ತಾಯಿದ್ದೀನಿ. ಸೊ ಕೆಲವರು ಸ್ವಲ್ಪ ಬಸ್ಸಾರಿಗೆ ಟೊಮೊಟೊ ಹಾಕಲ್ಲ, ಬರೀ ಹುಣಸೆಹಣ್ಣು ಮಾತ್ರ ಹಾಕ್ತಾರೆ. ಬಟ್ ನಾನು ಒಂದು ಸ್ವಲ್ಪ ಒಂದು ಚಿಕ್ಕದು ಟೊಮೊಟೊ ಮತ್ತು ಒಂದು ಸ್ವಲ್ಪ ಹುಣಸೆಹಣ್ಣು ಎರಡನ್ನೂ ನಾನು ಯೂಸ್ ಮಾಡ್ತೀನಿ. ಸೊ ಅದಾದ ನಂತರ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಹಸಿ ಕರ್ಬೇವಿನ ಸೊಪ್ಪು ತುಂಬ ಚೆನ್ನಾಗಿರುತ್ತೆ. ಸೊ ಕರ್ಬೇವಿನ ಸೊಪ್ಪನ್ನು ಸಹ ಆ್ಯಡ್ ಮಾಡ್ತೀನಿ. ಅದನ್ನು ಸಹ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ಇದೆಲ್ಲ ಕೆಂಪಾಯಿತು. ಅದಾದ ನಂತರ ಕಾಯಿ ತುರಿ ಯೂಸ್ ಮಾಡ್ತಾಯಿದ್ದೀನಿ. ಸೊ ನಾನು ಜಾಸ್ತಿ ಕಾಯಿ ಹಾಕಿ ಮಾಡೋದಿಲ್ಲ, ಸೊ ಸ್ವಲ್ಪನೇ ಕಾಯಿ ಹಾಕಿದ್ದೀನಿ. ಅದನ್ನು ಹಾಕಿ ನೀಟಾಗಿ ಹುರ್ಕೋಬೇಕು. ಅದಾದ ನಂತರ ಅದಕ್ಕೆ ಸಾಂಬಾರು ಪುಡಿ. ಸೊ ನೀವೇನು ಅಚ್ಕಾರದ ಪುಡಿ ಮತ್ತು ಆ ಧನಿಯಾ ಪುಡಿ ಎರಡು ಮಿಕ್ಸ್ ಮಾಡಿದರೆ ಅದು ನಮ್ಮಲ್ಲಿ ಎರಡನ್ನ ಮಿಕ್ಸ್ ಮಾಡಿ ಮಾಡ್ತೀವಿ. ಸೊ ಇದನ್ನು ಸಾಂಬಾರು ಪುಡಿ ಹಾಕಿ ನೀಟಾಗಿ ಹುರ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ಅದು ನೋಡಿ, ಅದಾದ ತಕ್ಷಣ ಇಲ್ಲಿ ವಿಷಲ್ ಬಂದಾಯಿತು. ಒಂದೇ ವಿಷಲ್ಗೆ ಆಫ್ ಮಾಡಿಬಿಡ್ತೀನಿ, ಇಲ್ಲಾಂದರೆ ತುಂಬ ಬೇಳೆ ಬೇಗ ಬೆಂದೋಗ್ಬಿಡುತ್ತೆ. ಸೊ ಒಂದೇ ವಿಷಲ್ಗೆ ಆ್ಯಡ್ ಮಾ ಆಫ್ ಮಾಡಿಬಿಡ್ತೀನಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸೊ ಅದನ್ನು ಹಾಕಿ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಈಗ ಸಾಂಬಾರು ಖಾರ ಏನೆಲ್ಲ ರೆಡಿ ಇದೆ. ಸೊ ಇದು ನೆಕ್ಸ್ಟು ಇದೇ ಖಾರಕ್ಕೆ ಸ್ವಲ್ಪ ಸೊಪ್ಪು ಮತ್ತು ಬೇಳೆ ಬೇಯಿಸ್ಕೊಂಡಿರ್ತೀವಲ್ಲ, ಅದು ಒಂದು ಸ್ವಲ್ಪ ಹಾಕ್ಕೊಬೇಕು ರುಬ್ಬೋದಕ್ಕೆ ಸಾಂಬಾರು ಖಾರಕ್ಕೆ.
ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ತಣ್ಣಗಾಗೋ ತನಕ ವೆಯ್ಟ್ ಮಾಡಿ. ನೆಕ್ಸ್ಟು ಈ ಕಡೆ ಪಾತ್ರೆಯಲ್ಲಿ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿ ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೀನಿ, ಅದನ್ನು ಸಹ ಹಾಕ್ತೀನಿ. ತುಂಬ ಟೇಸ್ಟ್ ಕೊಡುತ್ತೆ ಬೆಳ್ಳುಳ್ಳಿ. ನೆಕ್ಸ್ಟ್ ಸ್ವಲ್ಪ ಆದಮೇಲೆ ಒಣಮೆಣ್ಸಿನಕಾಯಿ, ಇದೆಲ್ಲ ನೀವು ಒಗ್ಗರಣೆಗೆ ಗೊತ್ತಿರುತ್ತಲ್ಲ ಏನೇನು ಮಾಡಬೇಕಂತ, ಸೊ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದು ನಾನು ರೆಡಿ ಮಾಡ್ಕೊಂಡಿದ್ದನ್ನೆಲ್ಲ ಹುರ್ಕೊಂಡು ಅದನ್ನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಸೊ ಅದನ್ನು ಇದಕ್ಕೇ ಹಾಕ್ಕೊತಾ ಇದ್ದೀನಿ. ಸೊ ಇದಾದಮೇಲೆ ಸ್ವಲ್ಪ ಖಾರನೇ ಹುರ್ಕೊಬೇಕು ನೀಟಾಗಿ. ನೋಡಿ ಖಾರ ಹುರ್ಕೊಂಡು ನೋಡಿ, ಸೈಡಲ್ಲೆಲ್ಲ ಎಣ್ಣೆ ನೋಡಿ ಎಣ್ಣೆ ಬಿಟ್ಕೊತಾ ಇದೆ ಅಲ್ವಾ. ಸೊ ಸ್ವಲ್ಪ ಖಾರ ಸ್ಮೆಲ್ಲು ಹೋಗುತ್ತೆ. ನೆಕ್ಸ್ಟು ಇದಕ್ಕೆ ಜಾರ್ ತೊಳೆದಿದ್ದ ನೀರೆಲ್ಲ ಹಾಕ್ಕೊಳ್ಳಿ, ಖಾರ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. <laughs> ನೆಕ್ಸ್ಟ್ ಇದು ಬೇಳೆ ಏನು ಬೇಯಿಸ್ಕೊಂಡಿರ್ತೀನೋ ಅದರ ರಸ ಇದು. ಸೊಪ್ಪು ಮತ್ತು ಬೇಳೆ ಬೇಯೋಕ್ಕೆ ಇದು ಹಾಕಿದ್ದೆ ಅಲ್ವಾ, ಸೊ ಅದರ ರಸ ಇದು. ಎಲ್ಲದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ. ನಾನು ಮುಂಚೆನೇ ಸ್ವಲ್ಪ ಉಪ್ಪು ಹಾಕಿದ್ದೆ ಕುದಿಯೋದಕ್ಕೆ, ಸೊಪ್ಪು ಬೇಳೆ ಬೇಯೋದಕ್ಕೆ. ಸೊ ನೆಕ್ಸ್ಟ್ ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪು ಹಾಕ್ಕೊಂಡು ಅದನ್ನು ಕುದಿಯೋಕ್ಕೆ ಬಿಡಿ. ಅದ್ರ ಪಾಡಿಗೆ ಅದು ಕುದೀತಾ ಇರಲಿ. ನೆಕ್ಸ್ಟ್ ಈ ಕಡೆ ನಾವು ಸೊಪ್ಪನ್ನು ಒಗ್ಗರಣೆ ಹಾಕ್ಕೊಳ್ಳೋಣ. ಸೊ ಮತ್ತೆ ಅಗೇನ್ ಪಾನ್ ಇಟ್ಬಿಟ್ಟು ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಕರಿಬೇವಿನ ಸೊಪ್ಪು, ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿ ಹುರ್ಕೊತಾ ಇದ್ದೀನಿ. ನಾನು ಯೂಶ್ವಲಿ ಸೊಪ್ಪು ಬೇಳೆ ಅದಕ್ಕೆಲ್ಲ ನಾನು ತುಂಬಾ ರೋಸ್ಟ್ ಮಾಡೋಕ್ಕೆ ಹೋಗಲ್ಲ ಈರುಳ್ಳಿನ, ನಂಗೆ ಸ್ವಲ್ಪ ಹಸಿಯಾಗಿ ಸಿಕ್ಕಿದ್ರೇ ಇಷ್ಟ. ನೋಡಿ ಅದಾಯಿತು. ಸೊ ಅದಕ್ಕೆ ಕಾಯಿ ತುರಿ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದು ಆಗಿದೆ ನೋಡಿ. ಈ ಕಡೆ ಸಾಂಬಾರು ಕುದೀತಾ ಇದೆ. ಅಂದರೆ ನೋಡ್ಕೊಳ್ಳಿ, ಸಾಂಬಾರು ಕುದ್ದಬೇಕಾದ್ರೆ ತಕ್ಷಣ ಉರಿ ಕಮ್ಮಿ ಮಾಡಿ, ಇಲ್ಲ ಅಂತಂದರೆ ಆ ಸಾಂಬಾರು ಏನಾದ್ರು ಉಕ್ಕಿಬಿಟ್ರೆ ಟೇಸ್ಟೇ ಹೋಗ್ಬಿಡುತ್ತೆ. ನೆಕ್ಸ್ಟ್ ನೋಡಿ ಇದು ಸೊಪ್ಪು ಬೇಳೆ. ನೋಡಿ ಬೇಳೆ ತುಂಬ ಏನು ಬೆಂದೋಗಿಲ್ಲ, ಒಂದೇ ವಿಷಲ್ಗೆ ಪಟ್ಟಂತ ಆಫ್ ಮಾಡಿದ್ದೀನಿ. ಸೊ ಸೊಪ್ಪು ಬೇಳೆನ ಏನು ಈರುಳ್ಳಿ ಎಲ್ಲ ಇದು ಮಾಡ್ಕೊಂಡಿದ್ನೋ ಅದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಇದಕ್ಕೇನು ಮತ್ತೆ ಉಪ್ಪು ಹಾಕೋದಕ್ಕೆ ಹೋಗಲ್ಲ, ಯಾಕಂದರೆ ಸೊಪ್ಪು ಬೇಳೆ ಬೇಯಿಸ್ಕೋಬೇಕಾದ್ರೆ ಉಪ್ಪು ಹಾಕಿದ್ದೆ ಅಲ್ವಾ, ಸೊ ಇದಕ್ಕೇನು ಉಪ್ಪು ಹಾಕೋದಕ್ಕೆ ಹೋಗಲ್ಲ. ಸೊ ಈ ಕಡೆ ಸಾಂಬಾರು, ಆ ಕಡೆ ಸೊಪ್ಪು ಬೇಳೆ ಎಲ್ಲ ರೆಡಿ ಆಯಿತು. ನೋಡಿ ಇಲ್ಲಿ ಎಲ್ಲದನ್ನು ಇಟ್ಟಿದ್ದೀನಿ. ಇದಕ್ಕೆ ಮುದ್ದೆ ಅಂತೂ ಬೆಸ್ಟ್ ಕಾಂಬಿನೇಷನ್ನು. ಒಂದು ಸಾಂಬಾರಿಗೆ ಬಿಸಿ ಬಿಸಿ ತುಪ್ಪ, ಸಾಂಬಾರಿಗೆ ತುಪ್ಪ ಹಾಕ್ಕೊಂಡು ಆ ಮುದ್ದೆ ಮುರ್ಕೊಂಡು ಹಚ್ಕೊಂಡು ತಿಂತಾ ಇದ್ದರೆ ಮೈ ಗಾಡ್ ಸಖತ್ತಾಗಿರುತ್ತೆ. Thanks for watching. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.